ನಾಲ್ಕುನೂರಿಗೆ ಯಾಕೆ ವಿರೋಧ ಮಾಡ್ತೇವಂದ್ರೆ, 1950ರಿಂದ 1985-90ರವರೆಗೆ ಕುರುಬ ಸಮಾಜಕ್ಕೆ ST ಮೀಸಲಾತಿ ಇತ್ತು. ನೋಡಿ, ಗೊಂಡ ಕುರುಬ, ಕಾಡ ಕುರುಬ, ಬೆಟ್ಟ ಕುರುಬ ಮತ್ತು ಕುರುಬ, ಇದು ಸಮಾನತೆಗೆ ಒಂದೇ ಪದ. ಕುರುಬರಿಗೆ ST ಮೀಸಲಾತಿ ಇರುವುದನ್ನ ಇವರು ಕ್ಯಾಟಗರಿ 2Aದಾಗ ಯಾಕೆ ಸೇರಿಸಿದ್ರು? ಇವತ್ತು ನಮ್ಗೆ ಆರ್ಥಿಕವಾಗಿ ನಾವು ಬಹಳ ನಶಿಸಿ ಹೋಗಿದ್ದೇವೆ. ನಮ್ಮ ಸಮಾಜದವರಿಗೆ ಒಂದು ಬೋರ್ ಓಡಿಸ್ಬೇಕಂದ್ರೆ ರೈತರಿಗೆ 2.5ರಿಂದ 3 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಅದು ಪರಿಶಿಷ್ಟ ಪಂಗಡದಾಗಿದ್ರೆ ಬೋರ್ ಫ್ರೀಯಾಗಿ ಆಗ್ತಾ ಇತ್ತು. ನಮ್ಮ ಮಕ್ಕಳಿಗೆ ಇವತ್ತು ನಮ್ಮ ಮಗನೇ 460 ಮಾರ್ಕಸ್ ತಗೊಂಡ್ರೆ MBBS seat ಸಿಗ್ಲಿಲ್ಲ. ಅದೇ ಪರಿಶಿಷ್ಟ ಪಂಗಡದಾಗಿದ್ರೆ ಇವತ್ತು MBBS ಸಿಗ್ತಾ ಇತ್ತು. ಕುರುಬರ ಮಕ್ಕಳಿಗೆ ಇವತ್ತು ಎಲ್ಲಿ ಒಂದು ಹೋದ್ರೆ ನಿಮ್ಗೆ ಶೈಕ್ಷಣಿಕವಾಗಿ ದೊಡ್ಡ ಅನ್ಯಾಯ ಆಗಿದೆ. 2Aದಲ್ಲಿ 220 ಸಮಾಜಗಳಿದಾವೆ. ಇಂಥ ಎಲ್ಲ ಸಮಾಜದವರು ಅತ್ಯಂತ ಶೈಕ್ಷಣಿಕವಾಗಿ ಉತ್ತಮ ಇರುವಂತಾರೆ ಇವತ್ತು 2Aದಾಗ ಇರೋದ್ರಿಂದ ಶೈಕ್ಷಣಿಕವಾಗಿ ಇವತ್ತು ಕುರುಬರ ಮಕ್ಕಳಿಗೆ ಒಂದು ಹಾಸ್ಟೆಲ್ನಾಗ ಅವಕಾಶ ಸಿಗ್ತಾ ಇಲ್ಲ, ಒಂದು ಕಾಲೇಜಲ್ಲಿ ಅಡ್ಮಿಷನ್ ಸಿಗ್ತಾ ಇಲ್ಲ. ಉದಾಹರಣೆಗೆ ಒಬ್ಬ ಆರೋಗ್ಯ ಕೆಟ್ರೆ 5-6 ಲಕ್ಷ ರೂಪಾಯಿ ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ 1 ಎಕರೆ ಹೊಲ ಮಾರ್ಬೇಕು. ಅದೇ ಪರಿಶಿಷ್ಟ ಪಂಗಡದಾಗಿದ್ದ ಅದೇ ಆಪರೇಷನ್ ನಮಗೆ 8 ಲಕ್ಷ 10 ಲಕ್ಷದ ಆಪರೇಷನ್ ಫ್ರೀ ಆಗ್ತದೆ. ಹಿಂಗಾಗಿ ಸಾಕಷ್ಟು ಸರ್ಕಾರಿ ಸವಲತ್ತುಗಳಿಗೆ ಕುರುಬರಿಗೆ ಅನ್ಯಾಯ ಆಗಿದೆ.